ಇದ್ರು ಅಂತ ಹೇಳ್ಬಿಡೋದು. ಆದ್ರೆ ಬಾಬಾ ಸಾಹೇಬ್ರು ಯಾವತ್ತೂ ಕೂಡ ಜಾತಿವಾದಿ ಆಗಿರ್ಲಿಲ್ಲ. ಅವರು ಈ ಸಮಾಜದಲ್ಲಿ ಬಹಳ ಕಡೆಯಾಗಿರ್ತಕ್ಕಂಥ ಪರ ಕೆಲಸ ಮಾಡಿರ್ಬೋದು. ಹಾಗಂತ ಹೇಳಿ ಅವರು ಇನ್ನೊಬ್ಬರ ವಿರುದ್ಧ ಇದ್ರು ಅಂತಲ್ಲ, ಅವ್ರು ಯಾರ ವಿರುದ್ಧನೂ ಇರ್ಲಿಲ್ಲ ಅವರು. ಹಾಗಿದ್ದಿದ್ರೆ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ ನಂತರ ಪಾರ್ಲಿಮೆಂಟ್ ಅಲ್ಲಿ ಬಾಬಾ ಸಾಹೇಬರು ಈ ದೇಶದ ಪ್ರತಿಯೊಂದು ಹೆಣ್ಣು ಮಕ್ಕಳ ಪರವಾಗಿ ಹಿಂದೂ ಕೋಡ್ ಬಿಲ್ ಅನ್ನುವಂತ ಒಂದು ಕಾನೂನನ್ನು ತರ್ತಾ ಇರಲಿಲ್ಲ. ಸ್ವಾತಂತ್ರ್ಯಕ್ಕೆ ಮೊದಲೇ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಓಟಿನ ಹಕ್ಕನ್ನ ಕೊಡಬೇಕು ಅಂತ ಅವ್ರು ಹೋರಾಟ ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಇವತ್ತು ನಾವು ಓಟ್ ಹಕ್ಕಿದೆ ನಮ್ಗೆ, ಎಲ್ಲರೂ ಓಟ್ ಹಾಕ್ತೀವಿ ನಾವು ಅಲ್ವಾ? ಎಲ್ಲರೂ ಓಟ್ ಹಾಕ್ತೀವಿ. ನೋಡಿ, ಅನೇಕ ಜನ ಜನಪ್ರತಿನಿಧಿಗಳು ಕೂತಿದ್ದೀರಿ. ಆದ್ರೆ ನಿಮ್ಗೆ ಗೊತ್ತಿರ್ಲಿ, 1935ಕ್ಕಿಂತ ಹಿಂದೆ ಈ ದೇಶದಲ್ಲಿ ಇಲ್ಲಿ ಕೂತಿರ್ತಕ್ಕಂತ ನಮ್ಗೆ ಯಾರಿಗೂ ಓಟಿನ ಅಧಿಕಾರ ಇರ್ಲಿಲ್ಲ. ಗೌಡ್ರಿಗೂ ಇರ್ಲಿಲ್ಲ, ಲಿಂಗಾಯತರಿಗೂ ಇರ್ಲಿಲ್ಲ, ಹೆಣ್ಣು ಮಕ್ಕಳು ಯಾರಿಗೂ ಇರ್ಲಿಲ್ಲ. ಯಾರಿಗಿತ್ತು ಅಂದ್ರೆ ಪದವಿ ಮಾಡಿರೋರು, ಡಿಗ್ರಿ ಓದಿರ್ಬೇಕು. ಈಗ ಇಲ್ಲೇ ಟೆಸ್ಟ್ ಮಾಡ್ಬಿಡೋಣ. ಇಲ್ಲಿ ಕೂತಿರೋ ಪೈಕಿ ಎಷ್ಟು ಜನ ಡಿಗ್ರಿ ಮಾಡಿದಿರಿ ಕೈ ಎತ್ರಿ. 1, 2, 3, 4, 5, 6, 7, 8, ಒಂದು 10 ಜನ. ಅಂದ್ರೆ ಈಗ ನಿಮ್ಮ 10 ಜನರನ್ನ ಬಿಟ್ಟೆ ಇನ್ ಯಾರಿಗೂ ಓಟ್ ಹಾಕೋ ಹಕ್ಕು ಇವತ್ತು ಇಲ್ಲ ಅದರ ಪ್ರಕಾರ, ಆ ಕಾನೂನು ಪ್ರಕಾರ. ಇನ್ ಯಾವಾಗ ನೆನ್ಪಿಟ್ಕೊಳ್ಳಿ ಅಲ್ಲಪ್ಪ, ಸ್ವಾತಂತ್ರ್ಯ ಬಂದು 75 ವರ್ಷ ಆದ್ಮೇಲೆ ಬರೀ 10 ಜನರಿಗೆ ನಾವು ಯೋಗ್ಯತೆ ಬಳಸ್ಕೊಂಡಿದೀವಿ. ಇನ್ನು ಆ ಕಾಲದಲ್ಲಿ ಹೆಂಗಿರ್ಬೇಕು ಅಷ್ಟೇ ಮಾಡಿ. ಇನ್ ಎರಡನೇದು, ಸರ್ಕಾರಕ್ಕೆ ತೆರಿಗೆ ಕಟ್ಟೋರು, ಡೈರೆಕ್ಟ್ ಟ್ಯಾಕ್ಸ್ ಕಟ್ಟೋರು, ಇಂಡೈರೆಕ್ಟ್ ಟ್ಯಾಕ್ಸ್ ಅಲ್ಲ, ಡೈರೆಕ್ಟ್ ಟ್ಯಾಕ್ಸ್ ಕಟ್ಟೋರು. ಯಾಕಂದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್ ನಾವೆಲ್ಲರೂ ಕಟ್ತೀವಿ, ಡೈರೆಕ್ಟ್ ಟ್ಯಾಕ್ಸ್ ಕಟ್ಟೋರು ಎಷ್ಟು ಜನ ಇದ್ರಿ ಇಲ್ಲಿ ತೆರಿಗೆ ಕಟ್ಟೋರು? ನಾನು ವರ್ಷಕ್ಕೆ 30 ಲಕ್ಷ ದುಡಿತಾ ಇದ್ದೀನಿ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಎಷ್ಟು ಜನ ಇದ್ರಿ ಇಲ್ಲಿ? ಒಬ್ಬರೇ ಒಬ್ರು ಕೈ ಎತ್ತಾರ ನೋಡಪ್ಪ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು. ನೋಡಿ, ಅಂದ್ರೆ ಅವರೊಬ್ಬರನ್ನ ಬಿಟ್ಟು ಇನ್ನು ಯಾರಿಗೂ ನಮ್ಗೆ ಯಾರಿಗೂ ಓಟ್ ಹಾಕ ಹಾಕಿಲ್ಲ. ಇನ್ನೊಬ್ಬರಿಗೆ ಅಧಿಕಾರ ಇತ್ತು, ಯಾರಿಗಪ್ಪ ಅಂದ್ರೆ ಜಮೀನ್ದಾರರಿಗೆ. ಯಾರ ಹತ್ರ 10 ಎಕರೆ ಜಮೀನಿದೆ, 50 ಎಕರೆ ಜಮೀನಿದೆ, 100 ಎಕರೆ ಜಮೀನಿದೆ. ಆಯ್ತು, ಇಲ್ಲಿ 10 ಎಕರೆ, 15 ಎಕರೆ, 100 ಎಕರೆ ಕೈ ಎತ್ರಿ ನೋಡೋಣ, ಎಷ್ಟು ಜನ ಇದ್ದೀರಿ? ಅಂದ್ರೆ ಇವತ್ತು ಕೂಡ ಕಾನೂನು ಇದ್ದಿದ್ರೆ ನಾವ್ ಯಾರು ಓಟ್ ಹಾಕಕ್ ಅಧಿಕಾರ ಇಲ್ಲ. ನಮ್ಗೆ ಓಟ್ ಹಾಕೋ ಅಧಿಕಾರವೇ ಇರ್ಲಿಲ್ಲ ಅಂದ್ರೆ ಇಲ್ಲಿ ನೋಡಿ ಈ ತರ ಮನೆಗಳೇ ಬರ್ತಿರ್ಲಿಲ್ಲ, ಈ ರೋಡ್ ಟಾರು ಬರ್ತಿರ್ಲಿಲ್ಲ, ನಿಮ್ಮನ್ನ ಇಷ್ಟು ಒಂದು ಪೆಂಡಲ್ ಹಾಕಿ ಇಲ್ಲಿ ಕೂತ್ಕೊಳ್ಳೋಕ್ಕೂ ಬಿಡ್ತಿರ್ಲಿಲ್ಲ. ಕೂತ್ಕೊಳ್ಳೋ ಕೇಳಿಲ್ಲ ಅವರು. ಅವ್ರು ಕೇಳಿದ್ದು ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಯಾರಿಗೆ 21 ವರ್ಷ ವಯಸ್ಸಾಗಿದೆ ಅವ್ರೆಲ್ರಿಗೂ ಕೊಡ್ಬೇಕು ಅಂತ ಕೇಳಿದ್ರು. ಯಾರಿಗೆ 21 ವರ್ಷ ವಯಸ್ಸಾಗಿದೆ?
ಅಂದ್ರೆ ಅವರು ಪ್ರತಿಯೊಬ್ಬ ಭಾರತೀಯನ ಪರವಾಗಿ ಹೋರಾಟ ಮಾಡಿದಂಥದ್ದು. ಆದ್ರೆ ಅವ್ರು ಏನ್ ಮಾಡ್ಬಿಟ್ಟಿದೀವಿ ಅವ್ರನ್ನ ಇವತ್ತು ಒಂದು ಜಾತಿಗೆ ಸೀಮಿತಗೊಳಿಸ್ಬಿಟ್ಟಿದ್ವಿ. ಸ್ವಾತಂತ್ರ್ಯಕ್ಕೆ ಮೊದಲೇ 42ನೇ ಇಸ್ವಿಯಲ್ಲೇ ಅವರು ಬ್ರಿಟಿಷ್ ಸರ್ಕಾರದಲ್ಲಿ ಮಂತ್ರಿ ಆಗ್ತಾರೆ. ಮಂತ್ರಿ ಆದಾಗ ಅವರು ಎಷ್ಟು ಲೇಬರ್ ಓರಿಯೆಂಟೆಡ್ ಅಥವಾ ಕಾರ್ಮಿಕರ ಪರವಾದಂತ ಕಾನೂನುಗಳು ತರ್ತಾರೆ. ಅಂದ್ರೆ ಉದಾಹರಣೆಗೆ ಇವತ್ತು ನೀವು 8 ಗಂಟೆಗಳ ಕೆಲಸ ಮಾಡ್ತೀರಿ ಅಲ್ವಾ? 8 ಗಂಟೆ ಕೆಲಸ ಮಾಡೋದು ಪ್ರೈವೇಟ್ ಆಗಿರ್ಬೋದು, ಬದಲಾವಣೆ ಆಗ್ತದೆ ಅನ್ನೋದಕ್ಕೆ ಬಾಬಾ ಸಾಹೇಬ್ ಒಬ್ಬರೇ ನಮ್ಗೆ ಒಂದು ದೊಡ್ಡ ಎಕ್ಸಾಂಪಲ್. ಯಾಕಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಅನೇಕ ಜನ ಭಾಷಣ ಹೊಡಿತೀವಿ ನಾವು, ಬಾಬಾ ಸಾಹೇಬರು ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದ್ರು, ಬಹಳ ಬಡತನದಲ್ಲಿದ್ರು, ನಮ್ಗೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಡ್ತೀವಿ. ಬಾಬಾ ಸಾಹೇಬರು ನಾವಂದ್ಕೊಂಡಂಗ ಅವರು ಕಿತ್ತು ತಿನ್ನೋ ಬಡತನದಲ್ಲಿದ್ದವ್ರಲ್ಲ ಅವ್ರು. ಯಾಕಂದ್ರೆ ಅವರಪ್ಪ ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದವ್ರು. ಉದಾಹರಣೆಗೆ ಇವತ್ತು ಯಾರಾದ್ರೂ ಒಬ್ಬ ಕ್ಲರ್ಕ್, ಸರ್ಕಾರಿ ಕ್ಲರ್ಕ್ ಅಪ್ಪ, ಅವನ್ನ ಬಡವ ಅಂತ ಕರೆಯಕ್ಕಾಗುತ್ತ ನಾವು? ಅವನು ಕೋಟ್ಯಾಂತರ ರೂಪಾಯಿ ಆಸ್ತಿ ಇಲ್ಲ ಇರ್ಬೋದು, ಆದ್ರೆ ಅವರ ಇಡೀ ಕುಟುಂಬವನ್ನ ಸಾಕುವ ಶಕ್ತಿ ಅವನಿಗಿರ್ತದೆ. ಹಾಗೆ ಬಾಬಾ ಸಾಹೇಬ್ರ ತಂದೆ ಒಬ್ಬ ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು, ಸುಬೇದಾರ್ ಆಗಿದ್ದಂಥವ್ರು. ಮತ್ತೆ ಅವರು ಕಂಟೋನ್ಮೆಂಟ್ ಏರಿಯಾಗಳಲ್ಲಿ ಇದ್ದಂಥವ್ರು, ಅಂದ್ರೆ ಮಿಲಿಟರಿ ಜನ ಇದ್ದಂತ ಮಿಲಿಟರಿ ಕ್ವಾರ್ಟರ್ಸ್ ಗಳಲ್ಲಿ ಇದ್ದಂಥವ್ರು. ಹಾಗಾಗಿ ಅವರಿಗೆ ಶಿಕ್ಷಣದ ಮಹತ್ವ ಗೊತ್ತಿತ್ತು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರು ವಿದ್ಯೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಕೊಡ್ತಾ ಅವರ ಮಗನ ವಿದ್ಯಾಭ್ಯಾಸಕ್ಕೆ ಎಷ್ಟು ಸಹಾಯ ಮಾಡ್ತಾರಂದ್ರೆ, ಅವರ ಎಷ್ಟು ಬಾಬಾ ಸಾಹೇಬ್ರು ಏನೆಲ್ಲ ಪುಸ್ತಕಗಳನ್ನ ತಮ್ಗೆ ಕೇಳ್ತಾರೆ ಅದೆಲ್ಲವನ್ನು ತಂದು ಕೊಡ್ತಾರೆ. ಅವ್ರು ಹೇಳಿದ್ದನ್ನೆಲ್ಲ ಓದ್ಬೇಕು, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಓದ್. ನೋಡಿ, ಒಬ್ಬ ತಂದೆ ತನ್ನ ಮಗನನ್ನ ಓದಿಸಿದರ ಪರಿಣಾಮವಾಗಿ ಬಾಬಾ ಸಾಹೇಬರು ಇಷ್ಟೆಲ್ಲ ಈ ದೇಶಕ್ಕೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಹಾಗಾಗಿ ಅವ್ರಿಗೆ ಅರ್ಥ ಆಯ್ತು, ನಾನು ಬದಲಾಗ್ಬೇಕಾದ್ರೆ, ನನ್ನ ಸಮಾಜ ಬದಲಾಗ್ಬೇಕಾದ್ರೆ ಅದು ಶಿಕ್ಷಣದ ಮುಖಾಂತರ ಮಾತ್ರ ಸಾಧ್ಯ ಅಂತೇಳಿ ಅವ್ರು ಹೇಳಿದ್ ನಮ್ಗೆ, ನೀವು ವಿದ್ಯಾವಂತರಾಗಿ ಶಿಕ್ಷಿತರಾಗ್ರಿ. ಆಮೇಲೆ ಎರಡನೇ ಅವ್ರು ಹೇಳಿದ್ದು, ಶಿಕ್ಷಣದ ಮುಖಾಂತರ ನೀವು ಸ್ವಾಭಿಮಾನಿಗಳಾಗ್ತೀರಿ, ಸಮರ್ಥರಾಗ್ತೀರಿ, ನಿಮ್ ಕಾಲ್ ಮೇಲೆ ನಿಂತ್ಕೋತೀರಿ. ಆದ್ರೆ ನಿಮ್ಮ ಸಮಾಜ ಬದಲಾಗ್ಬೇಕಾದ್ರೆ, ನಿಮ್ಮ ಊರು ಬದಲಾಗ್ಬೇಕಾದ್ರೆ ಅದು ಸಾಧ್ಯ ಇರೋದು ಕೇವಲ ಅವ್ರು ಹೇಳ್ತಾರೆ, ನಾನ್ ತಂದು ಕೊಟ್ಟಿರೋ ಓಟಿನಿಂದ. ಯಾಕಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇರ್ಲಿಲ್ಲ, ರಾಜರಾಳ್ತಿದ್ರು, ನಂತರ ಬ್ರಿಟಿಷರು ಬಂದ್ರು. ಆದ್ರೆ ಬಾಬಾ ಸಾಹೇಬ್ರು ಹೇಳ್ತಾರೆ, ನಮಗೆ ಪ್ರಜಾಪ್ರಭುತ್ವ ಅಂದ್ರೆ ಜನರೇ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ತಮ್ಗೇನ್ ಬೇಕು ಅನ್ನೋದನ್ನ ಆ ಪ್ರತಿನಿಧಿಗಳ ಮುಖಾಂತರ ಪಡೆಯುವಂತ ಪ್ರಜಾಪ್ರಭುತ್ವ ವ್ಯವಸ್ಥೆ ಬೇಕು ಅಂತ ಓಟಿನ ಅಧಿಕಾರ ಕೊಟ್ರು. ಓಟ್ ಕೊಟ್ಟು ಹೇಳ್ತಾರೆ ಬಾಬಾ ಸಾಹೇಬ್ರು, ಈ ಓಟ್ ಇದೆಯಲ್ಲ, ಇದು ಎರಡು ಅಲಗಿನ ಕತ್ತಿ, ಎರಡು ಕಡೆ ಶೂಪಾಗಿರೋ ಕತ್ತಿ. ನೀವು ಇದನ್ನ ಕರೆಕ್ಟ್ ಆಗಿ ಬಳಸ್ಕೊಂಡು ನಿಮ್ಮ ಶತ್ರುಗಳನ್ನ ಹೊಡೆದ್ರೆ ಅವ್ನ್ ಸಾಯ್ತಾನೆ. ನೀವು ಮೈ ತಪ್ಪಿಟ್ಟು ನಿಮಗೆ ಹೊಡ್ಕೊಂಡ್ರೆ ನೀವು ಸತ್ತೋಗ್ತೀರಿ. ಅವ್ರು ಹೇಳ್ತಾರೆ, ನಾನು ತಂದು ಕೊಟ್ಟಿರೋ ಓಟ್ ಇದೆಯಲ್ಲ, ನೀವು ಕೇಳಿಲ್ಲ.
ಬಾಬಾ ಸಾಹೇಬರು ತಮ್ಮ ಶಕ್ತಿಯನ್ನ, ತಮ್ಮ ಬುದ್ಧಿವಂತಿಕೆಯನ್ನ ಬಳಸ್ಕೊಂಡು ಆ ಕಾಲದ ದೊಡ್ಡ ದೊಡ್ಡ ಲೀಡರ್ಗಳು, ಕಾಂಗ್ರೆಸ್, ಗಾಂಧಿ, ನೆಹರು ಇವರೆಲ್ಲರೂ ಎದುರಾಕೊಂಡು, ಯಾಕಂದ್ರೆ ಆ ಕಾಲದ ಕಾಂಗ್ರೆಸ್ ಮತ್ತು ನೆಹರು, ಕಾಂಗ್ರೆಸ್ನವರು, ಗಾಂಧಿ ಇವರೆಲ್ಲರೂ ಕೂಡ ಓಟಿನ ಹಕ್ಕು ಎಲ್ರಿಗೂ ಕೊಡಬೇಡ್ರಿ ಅಂದವರು ಅವರು. ಅವರೆಲ್ಲರನ್ನೂ ಎದುರಾಕೊಂಡು ಬಾಬಾ ಸಾಹೇಬರು ಬ್ರಿಟಿಷ್ ಹತ್ರ ಓಟಿನ ಹಕ್ಕನ್ನ ತಂದು ಕೊಡ್ತಾರೆ. ಆದ್ರೆ ಭಾರತ ದೇಶದಲ್ಲಿ ಎಲೆಕ್ಷನ್ಗೆ ಮತ್ತೆ ಅವರೇ ನಿಂತಾಗ ನಾವ್ ಎಂತ ದಡ್ರಿದೀವಿ ಅಂದ್ರೆ ಅವ್ರನ್ನೇ ಎಲೆಕ್ಷನ್ ಸೋಲ್ಸ್ತೀವಿ. ಬಾಬಾ ಸಾಹೇಬ್, ನಾನ್ ನಿಮ್ಗೆ ಓಟಿನ ಹಕ್ಕನ್ನ ಯಾಕೆ ತಂದು ಕೊಟ್ಟಿದ್ದೇನೆ ಅಂದ್ರೆ, ಈ ಓಟಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ, ನೆನಪಿಟ್ಕೊಳ್ಳಿ, ಇವತ್ತು ಕೂಡ ನಿಮ್ ಓಟಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ, ನಿಮ್ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಕೊಡಿಸುವಂತ ಸಾಮರ್ಥ್ಯ ನಿಮ್ ಓಟಿಗಿದೆ. ಯಾಕಂದ್ರೆ ನಿಮ್ಮ ಓಟ್ ಇದೆಯಲ್ಲ, ಆ ಓಟನ್ನ ಪಡ್ಕೊಂಡ ಸರ್ಕಾರಗಳು ನಿಮ್ಮ ಊರಿನಲ್ಲಿ ಒಳ್ಳೆ ಶಾಲೆಗಳನ್ನ ತೆಗಿಬೇಕು, ತೆಗಿಬೇಕು. ಅದಕ್ಕೆ ಯಾಕಂದ್ರೆ ನೀವೇ ದುಡ್ಡು ಕೊಡ್ತೀರಿ ತೆರಿಗೆ ಮುಖಾಂತರ. ನಿಮ್ಮ ಓಟಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿಸೋ ಶಕ್ತಿ ನಿಮ್ಮ ಓಟ್ಗಿದೆ, ನಿಮ್ಗೆ ಜಮೀನ್ ಕೊಡಿಸೋ ಶಕ್ತಿ ಇದೆ ಓಟ್ಗೆ, ನಿಮ್ಗೆ ರಕ್ಷಣೆ ಕೊಡಿಸೋ ಶಕ್ತಿ ಇದೆ, ನಿಮ್ಗೆ ಎಲ್ಲವನ್ನು ಕೊಡಿಸೋ ಶಕ್ತಿ ಓಟ್ಗಿದೆ. ಆದ್ರೆ ಆ ಓಟಿಗೆ ಆ ಶಕ್ತಿ ಯಾವಾಗ ಬರುತ್ತಂದ್ರೆ, ನೀವು ಆ ಶಕ್ತಿಯನ್ನ ಬಳಸಿದಾಗ, ಆ ಶಕ್ತಿಯನ್ನ ಮಾರ್ಕೊಂಡಾಗಲ್ಲ. ಆ ಶಕ್ತಿಯನ್ನ ಬಳಸ್ಕೊಂಡಾಗ ನಿಮ್ಗೆ ಇದೆಲ್ಲವೂ ಸಿಗುತ್ತೆ. ಮಾರ್ಕೊಂಡಾಗ ಏನಾಗುತ್ತಂದ್ರೆ, ಈಗಿದೀವಲ್ಲ ಹಿಂಗಾಗುತ್ತಷ್ಟೇ. 75 ವರ್ಷ ಆಗಿದೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿ. ನೋಡಿ, ಇನ್ನೂ ನಾಲ್ಕೈದು ಜನ ಗ್ರಾಜುಯೇಟ್ಸ್ ನಿಮಗೆ. 75 ವರ್ಷ ಆಗಿದೆ, ಸಂವಿಧಾನ ಎಲ್ಲವನ್ನು ಕೊಟ್ಟಿದೆ ನಮಗೆ. ಆದ್ರೆ ಇವತ್ತು ಕೂಡ ಕೇವಲ 10 ಜನ ನಾವು ಗ್ರಾಜುಯೇಟ್. ನಮ್ಮಲ್ಲಿ ಸಮುದಾಯ ಭವನ ಇದೆಯಾ? ಇಲ್ಲಿ ಸಮುದಾಯ ಅಂತ ಎಲ್ಲವನ್ನು ಪಡೆಯಬಲ್ಲಂತ ಸಾಮರ್ಥ್ಯವನ್ನ ಬಳಸ್ಕೊಂಡಾಗ ಮಾತ್ರ ನಾವು ಮತ್ತು ಸಮಾಜ ಬದಲಾಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ.